ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ನಿಮ್ಗೆ ಇವತ್ತಾಗ್ತಾ ಇರ್ಬೋದು, ಮ್ಯಾಮ್ ಯಾಕೆ ಇನ್ನೊಮ್ಮೆ ಬಂದಿದ್ದಾರೆ, ಇನ್ನೊಂದು ವಿಡಿಯೋ ಏನು ಹಾಕಿದ್ದಾರೆ, ಯಾವುದ್ರ ಬಗ್ಗೆ ಇರ್ಬೋದು ಅಂತ ಹೇಳಿ. ಆಗ ತಾನೇ ನಾನು ಯಾವುದ್ರ ಬಗ್ಗೆ ವಿಡಿಯೋ ಹಾಕಿದ್ದೆ ನಿಮ್ಗೆಲ್ಲರಿಗೆ ಗೊತ್ತಿದೆ. ಕ್ಲಾಸ್ 7ನೇ ತರಗತಿಯ ಗಣಿತದ ಮೊದಲ ಪಾಠ ಹಾಕಿದ್ದೆ, ಪೂರ್ಣಾಂಕಗಳು ಅಲ್ವಾ? ಆಗ ನಾನು ಲೆಸನ್ ಮಾಡುವಾಗ ಹೇಳಿದ್ದೆ ನಿಮ್ಮಲ್ಲಿ, ಪೂರ್ಣಾಂಕಗಳನ್ನ ಕೂಡಿಸಲು ಮತ್ತು ಕಳೆಯಲು ಎರಡು ಈಸಿ ಟ್ರಿಕ್ಗಳಿವೆ, ಅದನ್ನ ಕಲಿಯೋಣ ಅಂತ ಹೇಳಿ. ಈಗ ಅದನ್ನೇ ನಾವು ಇವತ್ತು ಮಾಡ್ಲಿಕ್ಕಿದ್ದೇವೆ. ಸೊ ನಿಮಗೆ ಪೂರ್ಣಾಂಕಗಳನ್ನ, ತುಂಬಾ ಪೂರ್ಣಾಂಕಗಳನ್ನ ಕೊಟ್ಟಾಗ ಅದನ್ನ ಕೂಡಿಸ್ಲಿಕ್ಕೆ ಮತ್ತು ಕಳೀಲಿಕ್ಕೆ ಸಂಖ್ಯಾ ರೇಖೆಯ ಅಗತ್ಯತೆ ಇರುವುದಿಲ್ಲ. ಇದನ್ನ ನೀವು ಸರಿಯಾಗಿ ಕಲ್ತ್ರೆ ಅರ್ಥ ಆಯ್ತಲ್ವಾ? ಸಣ್ಣ ವಿಡಿಯೋ ಆಗಿರ್ತದೆ, ದೊಡ್ಡ ವಿಡಿಯೋ ಏನಲ್ಲ, ಬಟ್ ನೀವು ಸರಿಯಾಗಿ ಗಮನವಿಟ್ಟು ಕೇಳಬೇಕು. ಹಾಗಿದ್ದಾಗ ಮಾತ್ರ ಇದೇನಾಗ್ತದೆ ಅಂತ ಹೇಳಿದ್ರೆ ನಿಮಗೆ ಸರಿಯಾಗಿ ಅರ್ಥ ಆಗ್ತದೆ. ಸೊ ಹಾಗಾದ್ರೆ ಶುರು ಮಾಡೋಣ ಬನ್ನಿ. ಮೊದಲಿಗೆ ಕೂಡುವಿಕೆಯನ್ನ ಮಾಡೋಣ. ಕೂಡುವಿಕೆ ಆಯ್ತಾ, ಕೂಡಿಸುವುದು. ಓಕೆ, ಕೂಡಿಸುವುದು, ಪೂರ್ಣಾಂಕಗಳನ್ನ ಕೂಡಿಸುವುದು. ಮೊದಲ ಒಂದು ಏನಂತ ಹೇಳ್ಬೋದು, ಮೊದಲ ಒಂದು ಏನು ಪಾಯಿಂಟ್ ಅಂತ ಹೇಳಿದ್ರೆ, ಎರಡು ಧನ ಪೂರ್ಣಾಂಕಗಳು ಇದ್ದಾಗ, ಎರಡು ಧನ ಪೂರ್ಣಾಂಕಗಳು ಇದ್ದಾಗ, ಎರಡು ಧನ ಪೂರ್ಣಾಂಕಗಳಿದ್ದಾಗ ಹೇಗೆ ಕೂಡಿಸುವುದು? ಮೊದಲಿಗೆ ಒಂದು ಎಕ್ಸಾಂಪಲ್ ಕೊಡ್ತೇನೆ ನೋಡಿ. ಉದಾಹರಣೆ 4 + 4 ಪ್ಲಸ್ ಕೂಡಿಸುವುದಲ್ವಾ, ಮತ್ತೆ ಪ್ಲಸ್ 6 ಅನ್ನೋದು. ಎರಡೂ ಸಂಖ್ಯೆ ಕೂಡ ಪ್ಲಸ್ ಇದ್ದು ಅದನ್ನ ಕೂಡಿಸ್ಲೇಬೇಕಂತ ಇದ್ರೆ ಡೈರೆಕ್ಟ್ ಆಗಿ ಮಾಡುದು, ಅದರಿಂದ ಎಕ್ಸ್ಟ್ರಾ ಏನು ದೊಡ್ಡ ರಾಕೆಟ್ ಸೈನ್ಸ್ ಏನಿಲ್ಲ. ಡೈರೆಕ್ಟ್ ಆಗಿ 4 + 6 ಎಷ್ಟು? 4 + 6 10. ಉತ್ತರ ಏನಾಗ್ತದೆ? 10 ಆಗ್ತದೆ. ಎರಡನೇ ಉದಾಹರಣೆ ಕೊಡ್ತೇನೆ ನೋಡಿ. 115 ಪ್ಲಸ್ ಪ್ಲಸ್ 5, ಇದನ್ನು ಕೂಡ ಡೈರೆಕ್ಟ್ ಆಗಿ ಕೂಡಿಸುವುದು. ಎರಡು ಕೂಡ ಧನ ಸಂಖ್ಯೆ ಇದೆ, ಡೈರೆಕ್ಟ್ ಆಗಿ ಕೂಡಿಸುವ ಇದನ್ನ. 115ಕ್ಕೆ 5 ಕೂಡಿಸಿದಾಗ ಎಷ್ಟಾಗ್ತದೆ? 120 ಆಗ್ತದೆ. ಇದು ಉತ್ತರ ಬರ್ತದೆ. ಅರ್ಥ ಆಯ್ತಲ್ವಾ? ಡೈರೆಕ್ಟ್ ಆಗಿ ಕೂಡಿಸುವುದು. ಈಗ ನೆಕ್ಸ್ಟ್ ಒಂದು ಪಾಯಿಂಟ್ ಏನಂತ ಹೇಳಿದ್ರೆ, ನೆಕ್ಸ್ಟ್ ಕ್ಯಾಟಗರಿ ಏನಂತ ಹೇಳಿದ್ರೆ, ಎರಡು ಋಣ ಸಂಖ್ಯೆಗಳು ಇದ್ದಾಗ, ಋಣ ಪೂರ್ಣಾಂಕಗಳು ಇದ್ದಾಗ, ಎರಡು ಋಣ ಪೂರ್ಣಾಂಕಗಳಿದ್ದಾಗ ಏನ್ ಮಾಡ್ಬೇಕು? ಇದನ್ನ ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ಧನ ಸಂಖ್ಯೆಗಳಿದ್ದಾಗ ಡೈರೆಕ್ಟ್ ಆಗಿ ಅದ್ರಲ್ಲಿ ಏನ್ ಮಾಡ್ಲಿಕ್ಕಿಲ್ಲ. ಆದ್ರೆ ಎರಡೂ ಸಂಖ್ಯೆಗಳಿಗೂ ಕೂಡ ಋಣ ಸಂಖ್ಯೆಗಳಿದ್ದಾಗ ಅದನ್ನ ಹೇಗೆ ಕೂಡಿಸುವುದು? ಈಗ -6 ಪ್ಲಸ್ ಮೈನಸ್ 4. ಇದನ್ನ ಹೇಗೆ ಕೂಡಿಸುವುದು? ಇದು ಇದ್ದಾಗ ಕೂಡ ನಿಮ್ಗೆ ಟೆನ್ಷನ್ ಮಾಡ್ಲಿಕ್ಕೆ ಏನಿಲ್ಲ. ಕೂಡಿಸ್ಲಿಕ್ಕೆ ಇದ್ದಾಗ ನೋಡಿ, ಬ್ರಾಕೆಟ್ ನ ಹೊರಗಡೆ ಮಧ್ಯದಲ್ಲಿ ಆ ಚಿಹ್ನೆ ಏನಿದೆ ನೋಡಿ, ಅದು ಕೂಡಿಸು ಇದೆ ಅಲ್ಲಿ ಅಲ್ವಾ, ಕೂಡಿಸು ಇದೆ. ಹಾಗಾಗಿ ಚಿಂತೆ ಏನ್ ಮಾಡ್ಲಿಕ್ಕಿಲ್ಲ, ಡೈರೆಕ್ಟ್ ಆಗಿ ಏನ್ ಮಾಡುವುದು, ಅದನ್ನ ಕೂಡಿಸುವುದು. ಆ ಎರಡು 6 ಮತ್ತು 4 ಕೂಡಿಸುವುದು, ಆದ್ರೆ ಚಿಹ್ನೆ ಋಣ ಚಿಹ್ನೆ ಹಾಕಿ ಬಿಡುವುದು. ಎರಡು ಋಣ ಚಿಹ್ನೆ ಇದ್ದಾಗ ನಾವೇನ್ ಮಾಡ್ಬೇಕು, ಋಣ ಚಿಹ್ನೆ ಇದ್ದಾಗ ಸಂಖ್ಯೆಗಳನ್ನ ಕೂಡಿಸ್ಬೇಕು. ಕೂಡಿಸ್ಲಿಕ್ಕಿದ್ದಾಗ ಮಾತ್ರ, ಇದು ಕೂಡಿಸುವುದ್ರಲ್ಲಿ ಹೇಳ್ತಾ ಇದ್ದೇನೆ, ಕಳೆಯುವುದ್ರಲ್ಲ, ಕೂಡಿಸುವುದ್ರಲ್ಲಿ ಹೇಳ್ತಾ ಇದ್ದೇನೆ. ಎರಡು ಕೂಡಿಸು ಇದ್ದಾಗ ಅದನ್ನ ಡೈರೆಕ್ಟ್ ಆಗಿ ಕೂಡಿಸುವುದು, ಮತ್ತೆ ಏನಂತ ಹಾಕುದು, ಋಣ ಚಿಹ್ನೆನೆ ಹಾಕುದು. 6 ಮತ್ತು 4 ಎಷ್ಟು? 10, ಮೈನಸ್ 10. ಉತ್ತರ ಎಷ್ಟಾಗ್ತದೆ? ಮೈನಸ್ 10 ಆಗ್ತದೆ. ಇನ್ನೊಂದು ಉದಾಹರಣೆ ಕೊಡ್ತೇನೆ ನೋಡಿ. ಮೈನಸ್ 230, ಮೈನಸ್ 230 ಪ್ಲಸ್ ಮೈನಸ್ 200, ಸಾರಿ ಮೈನಸ್ 8 ಆಯ್ತಾ? ಮೈನಸ್ 230 ಮೈನಸ್ ಏನು 8 ಆಗಿದೆ. ಇದನ್ನ ಏನ್ ಮಾಡ್ಬೇಕಂತ ಹೇಳಿದೆ, 230 ಮತ್ತು 8 ಏನ್ ಮಾಡ್ಬೇಕು ನಾವು? ಕೂಡಿಸ್ಬೇಕು. 230ಕ್ಕೆ 8 ಸೇರಿಸಿದ್ರೆ ಎಷ್ಟಾಗ್ತದೆ? 238 ಆಗ್ತದೆ. 238 ಆಗ್ತದೆ. ಉತ್ತರ ಹೇಗೆ? ಮೈನಸ್ ಎರಡು ಋಣ ಚಿಹ್ನೆಗಳನ್ನ ಕೂಡಿಸಿದಾಗ ಉತ್ತರ ಏನಾಗ್ತದೆ? ಮೈನಸ್ ಆಗ್ತದೆ. ಹಾಗಾಗಿ ಉತ್ತರ ಮೈನಸ್ 238 ಆಗ್ತದೆ. ಇಷ್ಟು ಅರ್ಥ ಆಯ್ತಾ ನಿಮಗೆ? ಎರಡು ಋಣ ಚಿಹ್ನೆಗಳನ್ನ ಕೂಡಿಸುವಾಗ ಏನ್ ಮಾಡ್ಬೇಕು, ಮತ್ತೆರಡು ಏನು ಧನಪೂರ್ಣಾಂಕಗಳು ಇದ್ದಾಗ ಕೂಡಿಸುವುದು ಹೇಗೆ ಅಂತ ಅರ್ಥ ಆಯ್ತಲ್ವಾ? ಓಕೆ, ಮುಂದೆ ಬರೀಬಹುದಲ್ವಾ? ಮೂರನೇದು ನೋಡಿ, ಮೂರನೇ ಕೆಟಗರಿ ನೋಡಿ. ಮೂರನೇ ಕೆಟಗರಿ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಅಂದ್ರೆ ಮೂರನೇ ಒಂದು ಇದು ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಒಂದು ಧನ ಮತ್ತೊಂದು ಋಣಪೂರ್ಣಾಂಕ ಇದ್ದಾಗ, ಒಂದು ಧನ ಮತ್ತೊಂದು ಏನು ಋಣಪೂರ್ಣಾಂಕ ಇದ್ದಾಗ ಈಗ ಹೇಗೆ ಕೂಡಿಸುವುದು? ಈಗ ಹೇಗೆ ಕೂಡಿಸುವುದಂತ ಹೇಳಿದ್ರೆ ಉದಾಹರಣೆ ಕೊಡ್ತೇನೆ ನೋಡಿ. ಒಂದು ಧನ ಪೂರ್ಣಾಂಕ, ಸಣ್ಣ ಸಂಖ್ಯೆಯನ್ನ ತಗೊಳ್ಳೋಣ, 6 ಮೈನಸ್ 6 ಪ್ಲಸ್ ಪ್ಲಸ್ 3 ಆಯ್ತಾ? ಒಂದು ಧನ ಪೂರ್ಣಾಂಕ ಮತ್ತೊಂದು ಋಣ ಪೂರ್ಣಾಂಕ. ಹೀಗಿದ್ದಾಗ ಕೂಡಿಸುವಾಗ ನಾವೇನ್ ಮಾಡ್ಬೇಕು? ಕೂಡಿಸು, ನಮ್ಗೆ ಮಾಡ್ಲಿಕ್ಕಿರುವುದು ಕೂಡಿಸ್ಲಿಕ್ಕೀಗ. ಈಗ ಏನ್ ಮಾಡ್ಬೇಕಂತ ಹೇಳಿದ್ರೆ, ಧನ ಮತ್ತು ಋಣ ಪೂರ್ಣಾಂಕ ಇದ್ದಾಗ ಕೂಡಿಸುವಿಕೆಯಲ್ಲಿ ಯಾಕೆ ಮಿಡಲ್ನ ಚಿಹ್ನೆ ನೋಡಿ, ಇದನ್ನ ನೋಡಿ ನೀವು, ಕೂಡಿಸುವಿಕೆಯಲ್ಲಿ ಏನ್ ಮಾಡ್ಬೇಕಂತ ಹೇಳಿದ್ರೆ ಕಳಿಬೇಕು.
ಒಂದು ಧನ ಮತ್ತೊಂದು ಋಣ ಇದ್ದಾಗ ನೀವೇನ್ ಮಾಡ್ಲಿಕ್ಕೆ ಅಲ್ಲಿ ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯನ್ನ ಕಳಿಬೇಕು, ದೊಡ್ಡ ಸಂಖ್ಯೆಯ ಚಿಹ್ನೆ ಹಾಕ್ಬೇಕು. ಈಗ ಅದರಲ್ಲಿ 6 ಮತ್ತು 3ರಲ್ಲಿ ದೊಡ್ಡ ಸಂಖ್ಯೆ ಯಾವುದು? 6. 6ರಿಂದ 3ನ್ನ ಕಳೀನಿ ನೋಡೋಣ. 6ರಿಂದ 3ನ್ನ ಕಳೆಯುವಾಗ ಎಷ್ಟು ಬರ್ತದೆ? 3 ಬರ್ತದೆ. ದೊಡ್ಡ ಸಂಖ್ಯೆ ಯಾವುದು? 6. 6ರ ಚಿಹ್ನೆ ಯಾವುದು? ಮೈನಸ್ ಅಲ್ವಾ? ಹಾಗಾದ್ರೆ ಉತ್ತರ -3 ಆಗ್ತದೆ. ಉತ್ತರ ಎಷ್ಟಾಗ್ತದೆ? -3 ಆಗ್ತದೆ. ಇನ್ನೊಂದು ಉದಾಹರಣೆ ಕೊಡ್ತೇನೆ ನೋಡಿ. ಮೈನಸ್ 10 10 ಪ್ಲಸ್ 245 ಆಯ್ತಾ? ಪ್ಲಸ್ 245. ಇಲ್ಲಿ ನೋಡಿ 245ರ ಒಳಗೆ ಬ್ರಾಕೆಟ್ ನ ಒಳಗೆ ಚಿಹ್ನೆ ಕೊಡ್ಲಿಲ್ಲ, ಅದ್ರ ಅರ್ಥ ಏನು? 245 ಪ್ಲಸ್ ಸಂಖ್ಯೆ ಅನ್ನೋದು. ಈಗ ಏನ್ ಮಾಡ್ಬೇಕು? ನಾನು ಆಗಲೇ ಹೇಳಿದ್ದೇನೆ, ಒಂದು ಧನ ಸಂಖ್ಯೆ ಇದೆ ಮತ್ತೊಂದು ಋಣ ಸಂಖ್ಯೆ ಇದೆ. ಹಾಗಿದ್ದಾಗ ನಾವೇನ್ ಮಾಡ್ಬೇಕು? ಹಾಗಿದ್ದಾಗ ಕಳಿಬೇಕು. ಹಾಗಿದ್ದಾಗ ಏನ್ ಮಾಡ್ಬೇಕು? ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯನ್ನ ಕಳಿಬೇಕು. 245ರಿಂದ 10ನ್ನ ಕಳೆದಾಗ ಎಷ್ಟು ಉತ್ತರ ಬರ್ತದೆ? 235 ಅಲ್ವಾ? 235. ದೊಡ್ಡ ಸಂಖ್ಯೆಯ ಚಿಹ್ನೆ ಯಾವುದು ಇಲ್ಲಿ? 245 ದೊಡ್ಡ ಸಂಖ್ಯೆ, ಅದರ ಚಿಹ್ನೆ ಯಾವುದು? ಪ್ಲಸ್. ಹಾಗಾದ್ರೆ ಉತ್ತರ ಎಷ್ಟು ಬರ್ತದೆ? 235 ಬರ್ತದೆ. 235 ಬರ್ತದೆ. ಒಂದು ಬಾಕ್ಸ್ ಅಲ್ಲಿ ನಾನು ನಿಮಗೆ ತೋರಿಸ್ತೇನೆ ನೋಡಿ, ಬಾಕ್ಸ್ ಹಾಕ್ತೇನೆ. ಕೂಡಿಸುವಿಕೆಗೆ ಮಾತ್ರ ಇದು, ಕೂಡಿಸುವಿಕೆಗೆ ಮಾತ್ರ. ಮೊದಲು ಪ್ಲಸ್ ಇದ್ದು, ಪ್ಲಸ್ ಪ್ಲಸ್ ಇದ್ದಾಗ ಉತ್ತರ ಪ್ಲಸ್ ಆಯ್ತಾ? ಕೂಡಿಸ್ಲಿಕ್ಕೆ ಉತ್ತರ ಏನಾಗ್ತದೆ? ಕೂಡಿಸಲಿಕ್ಕೆ, ಕೂಡಿಸುವಿಕೆ ಆಯ್ತಾ? ಎರಡೂ ಸಂಖ್ಯೆಗಳು ಕೂಡ ಮೈನಸ್ ಇದ್ದಾಗ ಉತ್ತರದಲ್ಲಿ ಮೈನಸ್ ಬರ್ತದೆ, ಚಿಹ್ನೆ ಮೈನಸ್ ಆಗ್ತದೆ. ಇಲ್ಲಿ ಕೂಡ ಏನ್ ಮಾಡ್ಬೇಕು? ಸಂಖ್ಯೆಗಳನ್ನ ಕೂಡಿಸಬೇಕು. ಸಂಖ್ಯೆಗಳನ್ನ ಏನ್ ಮಾಡ್ಬೇಕು? ಕೂಡಿಸಬೇಕು. ಬ್ರಾಕೆಟ್ ಅಲ್ಲಿ ನಾನು ಏನ್ ಬರಿತೇನೆ ಅದು ಸಂಖ್ಯೆಗಳನ್ನ ಏನ್ ಮಾಡ್ಬೇಕು ಅಂತ ಹೇಳಿ. ಒಂದು ಪ್ಲಸ್ ಮತ್ತೊಂದು ಮೈನಸ್ ಇದ್ದಾಗ, ಒಂದು ಪ್ಲಸ್ ಮತ್ತೊಂದು ಮೈನಸ್ ಇದ್ದಾಗ ಚಿಹ್ನೆ ದೊಡ್ಡ ಸಂಖ್ಯೆಯ ಚಿಹ್ನೆ ಆಯ್ತಾ? ಇಲ್ಲಿ ಏನ್ ಮಾಡ್ಬೇಕು? ದೊಡ್ಡ ಸಂಖ್ಯೆಯ ಚಿಹ್ನೆ ಬರ್ತದೆ, ಚಿಹ್ನೆ. ಆದ್ರೆ ನಾವು ಯಾವ ಆಪರೇಷನ್, ಮ್ಯಾಥಮೆಟಿಕಲ್ ಆಪರೇಷನ್ ಮಾಡ್ಲಿಕ್ಕೆ? ಕಳೆಯಬೇಕು, ಕಳೆಯಬೇಕು. ಅರ್ಥ ಆಯ್ತಲ್ವಾ? ಇದು ಅರ್ಥ ಆಯ್ತಲ್ವಾ? ಇದು ಟ್ರಿಕ್ ಯಾವ್ದಕ್ಕೆ? ಪೂರ್ಣಾಂಕಗಳನ್ನ ಕೂಡಿಸ್ಲಿಕ್ಕೆ ಆಯ್ತಾ? ನೆಕ್ಸ್ಟ್ ಗೆ ಹೋಗೋಣ. ಹಾಗಾದ್ರೆ ಕಳೆ ಹೇಗೆ ಮಾಡುವುದು ಅಂದ್ರೆ ಕಳೆಯುವುದು ಹೇಗೆ ಅಂತ ಹೇಳಿದ್ರೆ ವ್ಯವಕಲನ, ಕಳೆಯುವಿಕೆ, ಕಳೆಯುವಿಕೆ ಆಯ್ತಾ? ಮೊದಲನೆಗೆ ಸೇಮ್ ಯಾವುದು? ಮೊದಲ ಒಂದು ಏನಿದೆ ಅದು ಸೇಮ್ ಪಾಯಿಂಟ್. ಏನು? ಎರಡು ಧನ ಸಂಖ್ಯೆಗಳು ಇದ್ದಾಗ, ಎರಡು ಧನ ಸಂಖ್ಯೆಗಳು ಅಥವಾ ಧನ ಪೂರ್ಣಾಂಕಗಳು ಇದ್ದಾಗ, ಎರಡು ಧನ ಪೂರ್ಣಾಂಕಗಳಿದ್ದಾಗ ಏನ್ ಮಾಡ್ಲಿಕ್ಕೆ? ಉದಾಹರಣೆ ಕೊಡ್ತೇನೆ ನೋಡಿ. ಎರಡು ಧನ ಪೂರ್ಣಾಂಕಗಳು ಇದ್ದಾಗ ಈಗ ಮೊದಲಿಗೆ ಒಂದು ಎಕ್ಸಾಂಪಲ್ ಕೊಡ್ತೇನೆ. 10, ಓಕೆ, 6 ಮೈನಸ್ ಇಲ್ಲಿ 10, ಆಯ್ತಾ? ಈಗ ಯಾವುದನ್ನು ಏನ್ ಮಾಡ್ಬೇಕು ನಾವು? ಎರಡು ಧನ ಸಂಖ್ಯೆಗಳು ಇದ್ದಾಗ ಕಳೀವಾಗ ನಾವೇನ್ ಮಾಡ್ಲಿಕ್ಕೆ? ಕಳೀಲಿಕ್ಕೆ. ಎರಡು ಕೂಡ ಧನ ಸಂಖ್ಯೆಗಳಿದ್ದಾಗ ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯನ್ನ ಕಳೆಯುವುದು. 10ರಿಂದ 6ನ್ನ ಕಳೆಯುವುದು, ಆಯ್ತಾ? 10ರಿಂದ ನೋಡಿ, 10 ನೆಕ್ಸ್ಟ್ ಅಲ್ಲಿ ಇದೆ, 6 ಮೊದಲಿಗಿದೆ. ಸೊ ಹಾಗಾಗಿ 10ರಿಂದ 6ನ್ನ ಕಳೆದಾಗ ಉತ್ತರ ಎಷ್ಟು ಬರ್ತದೆ? 4 ಬರ್ತದೆ. ಈಗ ನಾವು ಯಾವ ಚಿಹ್ನೆಯನ್ನ ಹಾಕ್ಬೇಕು ಮ್ಯಾಮ್? ಈಗ ಹಾಕುವಾಗ ನೋಡಿ, ಯಾವತ್ತೂ ಸಣ್ಣ ಸಂಖ್ಯೆಯಿಂದ ನೀವು ದೊಡ್ಡ ಸಂಖ್ಯೆಯನ್ನ ಕಳೆಯುವಾಗ ಉತ್ತರ ಮೈನಸ್ ಆಗ್ತದೆ. ಇಲ್ಲಿ ಉತ್ತರ -4. ಯಾಕೆ? ಇಲ್ಲಿ ಯಾವ ಇದಿದೆ? ಸಣ್ಣ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯನ್ನ ಕಳೀತಾ ಇದ್ದೀರಿ. ಒಂದ್ ಸೆಕೆಂಡ್, ಸಣ್ಣ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯನ್ನ ಕಳೆಯುವುದು, ದೊಡ್ಡ ಸಂಖ್ಯೆಯನ್ನು ಕಳೆಯುವುದು, ಆಯ್ತಾ? ಈಗ ಇನ್ನೊಂದು ಉದಾಹರಣೆ ಕೊಡ್ತೇನೆ. 126, ಆಯ್ತಾ? 126 ಮೈನಸ್ 4, 126 ಮೈನಸ್ 4. ಈಗ ಏನ್ ಮಾಡ್ತೀರಿ? ಎರಡು ಕೂಡ ಪೂರ್ಣ ಧನ ಸಂಖ್ಯೆಗಳು ಅಲ್ವಾ? ಧನ ಪೂರ್ಣ ಸಂಖ್ಯೆಗಳು ಅಂದ್ರೆ 226 ಕೂಡ ಪ್ಲಸ್, 4 ಕೂಡ ಪ್ಲಸ್. ಈಗ ಏನ್ ಮಾಡ್ಬೇಕು? ಡೈರೆಕ್ಟ್ ಆಗಿ 126ರಿಂದ 4ನ್ನ ಕಳಿಬೇಕು. 226ರಿಂದ 4ನ್ನ ಕಳೆದಾಗ ಎಷ್ಟು ಬರ್ತದೆ? ತೆಗೀರಿ ನೋಡೋಣ, ಎಷ್ಟು ಬರ್ತದೆ? 122 ಉತ್ತರ ಬರ್ತದೆ. ಪ್ಲಸ್, ಯಾಕೆ? ದೊಡ್ಡ ಸಂಖ್ಯೆ ಚಿಹ್ನೆ, ಆಯ್ತಾ? ಇಲ್ಲಿ ಏನಾಗ್ತದೆ? ದೊಡ್ಡ ಸಂಖ್ಯೆ ಚಿಹ್ನೆ. ಅಲ್ಲಿ ಯಾಕೆ ನಾವು ಮೈನಸ್ ಹಾಕಿದಂತ ಹೇಳಿದ್ರೆ ದೊಡ್ಡ ಸಂಖ್ಯೆ ಪ್ಲಸ್ ಇದ್ರೂ ಕೂಡ ನಾವು ಕಳೀವಾಗ ಏನ್ ಮಾಡ್ತಾ ಇದ್ದೇವೆ? ಸಣ್ಣ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯನ್ನ ಕಳೀತಿರ್ತೇವೆ, ಹಾಗಾಗಿ ಅಲ್ಲಿ ಮೈನಸ್ ಆಗ್ತದೆ, ಆಯ್ತಾ? ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯನ್ನ ಕಳೀವಾಗ ನಾವು ದೊಡ್ಡ ಸಂಖ್ಯೆ ಚಿಹ್ನೆಯನ್ನ ಹಾಕುದು. ಓಕೆ, ನೆಕ್ಸ್ಟ್ ಒಂದು ಇದಂತ ಹೇಳಿದ್ರೆ ಏನು? ಎರಡು ಋಣ ಸಂಖ್ಯೆಗಳು ಇದ್ದಾಗ, ಎರಡು ಋಣ ಸಂಖ್ಯೆಗಳು ಇದ್ದಾಗ, ಎರಡು ಋಣ ಸಂಖ್ಯೆಗಳಿದ್ದಾಗ ಏನಾಗ್ತದೆ ನೋಡೋಣ, ಉದಾಹರಣೆ ನೋಡೋಣ. -4 ಮೈನಸ್ -6.
ಮೈನಸ್ 4 ಮೈನಸ್ ಮೈನಸ್ 6. ಈಗ ಒಂದು ಹೇಳ್ತಾನೆ ಕೇಳಿ, ಸರಿಯಾಗಿ ಕೇಳಿಸಿಕೊಳ್ಳಿ. ಎರಡು ಋಣ ಸಂಖ್ಯೆ ಇದ್ದಾಗ ಈ ಬ್ರಾಕೆಟ್ ನ ಹೊರಗೆ ಮೈನಸ್ ಇದೆ, ಬ್ರಾಕೆಟ್ ನ ಒಳಗೆ ಮೈನಸ್ ಇದೆ. ಈಗ ಈ ಮೈನಸ್ ಮೈನಸ್ ಇಲ್ಲಿ ಜಂಪ್ ಮಾಡ್ತದೆ, ಆಯ್ತಾ? ಮೈನಸ್ ಮೈನಸ್ ಜಂಪ್ ಮಾಡ್ತದೆ. ಆಗ ಏನಾಗ್ತದೆ? ಮೈನಸ್ 4 ಇದ್ದ ಹಾಗೆ ಅದನ್ನ ಮುಟ್ಲಿಕ್ಕಿಲ್ಲ. ಇಲ್ಲಿ ಚಿಹ್ನೆ ಎರಡು ಮೈನಸ್ ಇದ್ದದ್ದು ಒಂದು ಪ್ಲಸ್ ಆಗ್ತದೆ. ಎರಡು ಮೈನಸ್ ಇದ್ದದ್ದು ಏನಾಗ್ತದೆ? ಒಂದು ಪ್ಲಸ್ ಆಗ್ತದೆ. ಈಗ ಏನ್ ಮಾಡ್ಬೇಕು? ಒಂದು ಪ್ಲಸ್ ಇದ್ದಾಗ ಮಿಡಲ್ ಅಲ್ಲಿ ಏನ್ ಬಂತು? ಚಿಹ್ನೆ ಏನಾಯ್ತು? ಮಿಡಲ್ ಅಲ್ಲಿ ಮೈನಸ್ ಇದ್ದದ್ದು ಹೋಗಿ ಪ್ಲಸ್ ಆಯ್ತು. ಪ್ಲಸ್ ಏನ್ ಮಾಡ್ಲಿಕ್ಕೆ? ಒಂದು ಮೈನಸ್ ಒಂದು ಪ್ಲಸ್ ಇದ್ದಾಗ ಅದನ್ನ ಏನ್ ಮಾಡ್ಬೇಕು ನಾವು? ಆಗ ಕಲ್ತಿದ್ದೇವೆ ಅಲ್ವಾ? ಒಂದು ಧನ ಪೂರ್ಣಾಂಕ ಮತ್ತೊಂದು ಋಣ ಪೂರ್ಣಾಂಕ ಇದ್ದಾಗ ನಾವೇನ್ ಮಾಡ್ಲಿಕ್ಕೆ ಅಂತ ಕಲ್ತಿದ್ದೇವೆ? ಕಳೀಲಿಕ್ಕೆ. ಯಾವ್ದ್ರಿಂದ? ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯನ್ನ ಕಳೀಲಿಕ್ಕೆ. 6ರಿಂದ 4ನ್ನ ಕಳೀರಿ, ಎಷ್ಟು ಬರ್ತದೆ? 2. ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದು? ಪ್ಲಸ್. ಉತ್ತರ ಏನಾಗ್ತದೆ? ಪ್ಲಸ್ 2 ಆಗ್ತದೆ. ಆಯ್ತಾ? ಇನ್ನೊಂದು ಉದಾಹರಣೆ ಕೊಡ್ತೇನೆ. -252 ಮೈನಸ್ ಮೈನಸ್ 4. ಆಯ್ತಾ? ಮೈನಸ್ 252 ಮೈನಸ್ ಮೈನಸ್ 4. ಇಲ್ಲಿ ಏನಾಗ್ತದೆ? ಇಲ್ಲಿ ಕೂಡ ಸೇಮ್ ಟಾಪಿಕ್. 200 ಮೈನಸ್ 252, ಇಲ್ಲಿಂದ ಇಲ್ಲಿಗೆ ಏನಾಗ್ತದೆ? ಜಂಪ್ ಆಗ್ತದೆ. ಜಂಪ್ ಆಗುವಾಗ ಏನಾಗ್ತದೆ? ಪ್ಲಸ್ ಚಿಹ್ನೆ ಆಗ್ತದೆ. ಮೈನಸ್ ಇದ್ದದ್ದು ಹೊರಗೆ ಪ್ಲಸ್ ಚಿಹ್ನೆ ಆಗ್ತದೆ. 4, ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ನಾವು ಅದನ್ನ ಏನ್ ಮಾಡ್ಲಿಕ್ಕೆ ಅಂತ ಕಲ್ತಿದ್ದೇವೆ? ಮೈನಸ್ ಮಾಡ್ಲಿಕ್ಕೆ. 252ರಿಂದ 4ನ್ನ ಮೈನಸ್ ಮಾಡಿ ನೋಡೋಣ, ಎಷ್ಟಾಗ್ತದೆ? 248. ಈಗ ಚಿಹ್ನೆ ಯಾವುದು ಹಾಕ್ಬೇಕು ನಾನು ಉತ್ತರಕ್ಕೆ? ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್. ಆಯ್ತಾ? ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನ ಹಾಕ್ಬೇಕು. ಆಯ್ತಾ? ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನ ಹಾಕ್ಬೇಕು. ಈಗ ನೋಡಿ, ಮೂರನೇದು ಒಂದು ಧನ ಮತ್ತೊಂದು ಋಣಪೂರ್ಣಾಂಕ ಇದ್ದಾಗ, ಒಂದು ಧನ ಮತ್ತೊಂದೇನು ಋಣಪೂರ್ಣಾಂಕ ಇದ್ದಾಗ ಏನ್ ಮಾಡ್ಲಿಕ್ಕೆ? ಒಂದು ಧನ ಮತ್ತು ಇನ್ನೊಂದು ಋಣಪೂರ್ಣಾಂಕ ಇದ್ದಾಗ, ಆಯ್ತಾ, ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಉದಾಹರಣೆ ಕೊಡ್ತೇನೆ. ಸಣ್ಣ ಸಂಖ್ಯೆಯನ್ನ ಮೊದಲಿಗೆ ತಗೊಳ್ಳೋಣ. +3 ಮೈನಸ್ ಮೈನಸ್ 4, +3 ಮೈನಸ್ ಮೈನಸ್ 4. ಈಗ ನೋಡಿ, ಮೈನಸ್ ಇದೆ, ಎರಡನೇ ಸಂಖ್ಯೆ ಮೈನಸ್ ಇದೆ, ಆದ್ರೆ ಈಚೆಗೆ ಕೂಡ ಬ್ರಾಕೆಟ್ ನ ಹೊರಗೆ ಏನಿದೆ? ಮೈನಸ್ ಇದೆ. ಇದೇನಾಗ್ತದೆ? ಇಲ್ಲಿ ಜಂಪ್ ಆಗ್ತದೆ ಅಲ್ವಾ? ಜಂಪ್ ಆಗುವಾಗ ಏನಾಗ್ತದೆ? +3 +4 ಆಗ್ತದೆ. +3 +4 ಆಗ್ತದೆ. +3 +4 ಆದಾಗ ಏನಾಗ್ತದೆ? +3 +4 ಅಂತ ಹೇಳಿದ್ರೆ ಕೂಡಿಸ್ಲಿಕ್ಕೆ ಡೈರೆಕ್ಟ್ ಆಗಿ ಉತ್ತರ +7 ಆಗ್ತದೆ. ಇನ್ನೊಂದು ಉದಾಹರಣೆ ಕೊಡ್ತೇನೆ ನೋಡಿ. ಮೈನಸ್ 154 ಮೈನಸ್ 154 ಮೈನಸ್ 6.
ಆಯ್ತಾ? ಮೈನಸ್ 6. ಈಗೇನ್ ಮಾಡ್ಲಿಕ್ಕೆ? ಈಗ ಎರಡು ಕೂಡ ಮೈನಸ್, ಇದು ಪ್ಲಸ್. ನೋಡಿ, ಈಗ ನೋಡಿ, ಬ್ರಾಕೆಟ್ ನ ಹೊರಗೆ ಮೈನಸ್ ಇದೆ, ಬ್ರಾಕೆಟ್ ನ ಒಳಗೆ ಪ್ಲಸ್ ಇದೆ. ಈಗ ನಾವೇನ್ ಮಾಡ್ಬೇಕು? ಕಳಿಲಿಕ್ಕೆ ಚಿಹ್ನೆ ಬದಲಾಗ ಆಗ ಜಂಪ್ ಆಗುವಾಗ ಏನಾಯ್ತು? ಅಲ್ಲಿ ಪ್ಲಸ್ ಆಯ್ತು, ಮೈನಸ್ ಮೈನಸ್. ಇಲ್ಲಿ ಪ್ಲಸ್ ಮೈನಸ್ ಏನಾಗ್ತದೆ? ಮೈನಸ್ ಆಗ್ತದೆ, ಮೈನಸ್ ಆಗ್ತದೆ. ಮೈನಸ್ 174 ಮೈನಸ್ 6. ಮೈನಸ್ ಮೈನಸ್ ಇದ್ದಾಗ ನಾವು ಕೂಡಿಸುವುದ್ರಲ್ಲಿ ಏನ್ ಮಾಡಿದೇವೆ? ಆಗ ಕೂಡಿಸಿದೇವೆ ಅಲ್ವಾ? ಎರಡು ಸಂಖ್ಯೆಗಳು ಮೈನಸ್ ಇದ್ದಾಗ ಕೂಡಿಸಿದೇವೆ, ದೊಡ್ಡ ಸಂಖ್ಯೆ ಚಿಹ್ನೆ ಹಾಕಿದ್ದೇವೆ. 174ಕ್ಕೆ 6 ಈಗ ಕೂಡಿಸಿ ನೋಡೋಣ, ಏನಾಗ್ತದೆ? 180 ಆಗ್ತದೆ. ಚಿಹ್ನೆ ಯಾವುದು? ದೊಡ್ಡ ಸಂಖ್ಯೆ ಚಿಹ್ನೆ. 180 ಉತ್ತರ ಆಗ್ತದೆ. ಇದಿಷ್ಟು ಟ್ರಿಕ್ಗಳು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.